ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ನೇತೇನಹಳ್ಳಿ ಗ್ರಾಮ ಪಂಚಾಯ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಜಮಾ ಬಂದಿ ಗ್ರಾಮ ಸಭೆ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಮಿಷನ್ ನಡಿನಲ್ಲಿ ಶಾಲೆಯ ನಾಲ್ಕು ಹಂತದಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಪಂಚಾಯತಿ ವತಿಯಿಂದ. ಏನಪ್ಪಾ ಅಂತಂದ್ರೆ, ಒಂದು ಶುದ್ಧ ಕುಡಿಯುವ ನೀರು ಕೊಡ್ಲಿ ಕೊಡ್ಲಿಕ್ಕೋಸ್ಕರ ನೀರಿನ ವ್ಯವಸ್ಥೆ ಮಾಡಬೇಕಾಗತ್ತೆ. ಪಂಚಾಯತಿನಲ್ಲಿ ಅನುದಾನ ಇರುವಂಥ ಅನುದಾನದಲ್ಲಿ ಒಂದಷ್ಟು ಪರ್ಸೆಂಟನ್ನು ಶಾಲೆಯ ಏಳಿಗೆಗಾಗಿ ನೀವು ಮಾಡಬೇಕಾಗತ್ತೆ, ಪಿ ಡಿ ಅವರು ಮತ್ತು ಪಂಚಾಯತಿ ಎಲ್ಲ ಆಡಳಿತಾಧಿಕಾರಿಗಳು. ಆನಂತರ ಆ ಕುಡಿಯೋ ನೀರಾದ್ಮೇಲೆ ಯಾವುದಾದ್ರೂ ಶಿಥಿಲಗೊಂಡಿರೋ ಕಟ್ಟಡಕ್ಕೆ ನಾವು ಬಣ್ಣ ಬಳಿಬೋದು, ರಿಪೇರಿ ಮಾಡಿ ರಿಪೇರಿ ಮಾಡಿಸ್ಲಿಕ್ಕೆ ಪಂಚಾಯತಿನಲ್ಲಿ ಅನುದಾನ ಇಲ್ಲ, ಜೆ ಜೆ ಎಮ್ ಅಲ್ಲಿ ಅದಿಲ್ಲ. ಆಟದ ಮೈದಾನ, ಕಾಂಪೌಂಡ್ಗೆ ಬಣ್ಣದ ವ್ಯವಸ್ಥೆ ಅಥವಾ ಸಸ್ಯಕಾಶಿ ತರಕಾರಿ ಬೆಳೀಲಿಕ್ಕೆ ಅನುಕೂಲ ಮಾಡುವಂಥ ನೀರಿನ ವ್ಯವಸ್ಥೆಯನ್ನು ಕೂಡ ನಾಲ್ಕು ಅಂಶಗಳ ಶೌಚಾಲಯ ಶೌಚಾಲಯ ರಿಪೇರಿ ಮತ್ತು ಬಣ್ಣದ ವ್ಯವಸ್ಥೆ, ನೀರಿನ ವ್ಯವಸ್ಥೆಗಳನ್ನು ಕೂಡ ಪಂಚಾಯತಿನಲ್ಲಿ ಮಾಡುವಂತಹ ಒಂದು ಜೆ ಜೆ ಎಂ ಅಲ್ಲಿ ಜಲ್ ಜೀವನ್ ಮಿಷನ್ ಅಡಿನಲ್ಲಿ ಮಾಡಬಹುದು. ಹೆಚ್ಚಿನದಾಗಿ ನಿಮ್ಮ ಶಾಲೆ, ನಿಮ್ಮ ಊರಿನಲ್ಲಿರುವಂಥ ಶಾಲೆ, ನಿಮ್ಮ ಊರಿನಲ್ಲಿರುವಂಥ ಆಸ್ಪತ್ರೆ, ನಿಮ್ಮ ಊರಿನಲ್ಲಿರುವಂಥ ಯಾವುದೇ ಸಾರ್ವಜನಿಕ ಕಚೇರಿಗಳು ಇರ್ತವೆ, ಅವುಗಳನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಒಂದು ಊರಿನ ಒಂದು ಏಳಿಗೆನ ನಾವು ಕಾಣಿಸ್ಬೇಕಾಗತ್ತೆ. ಹಾಗಾಗಿ ಜಮಾಬಂದಿ ಕಾರ್ಯಕ್ರಮ ಒಂದು ಉತ್ತಮವಾದಂಥ ಕಾರ್ಯಕ್ರಮ. ಎಲ್ಲರ ಸಮ್ಮುಖದಲ್ಲಿ ಇದು ಖರ್ಚು ವೆಚ್ಚಗಳನ್ನು ನಾವು ನೋಡಿ ತುಲನೆ ಮಾಡಿ ಮಾಡುವಂಥ ಕಾರ್ಯಕ್ರಮ ಆಗಿರುತ್ತೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಹೆಚ್ಚಿನದಾಗಿ ಈ ಕ್ಷೇತ್ರಗಳಿಗೆ ಹೆಚ್ಚಿನ ಅವಕಾಶವನ್ನು ಕೊಟ್ಟು ಏ ಊರಿನ ಅಥವಾ ಗ್ರಾಮದ ಏಳಿಗೆಯನ್ನು ನೀವು ಮಾಡ್ತೀರಿ. ಮತ್ತು ಚುನಾಯಿತ ಪ್ರತಿನಿಧಿಗಳು ದಯವಿಟ್ಟು ಮುಂದಿನ ಗ್ರಾಮ ಸಭೆಗಾದ್ರೂ ಸರಿಯಾದ ರೀತಿಯಲ್ಲಿ ನೀವು ಕಜ ಗ್ರಾಮ ಸಭೆಗಳಿಗೆ ಮತ್ತು ಜಮಾಬಂದಿ ಕಾರ್ಯಕ್ರಮಕ್ಕೆ ಬರ್ತೀರಾ ಅಂತ ಹೇಳ್ತಾ ಮಾಹಿತಿ ಹೇಳಿದ್ದೀರಾ ಅವ್ರಿಗೆಲ್ಲರಿಗೂ?
ಎಲ್ಲರಿಗೂ ಪಾಂಪ್ಲೆಂಟ್ ಮತ್ತೆ ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀವಿ ಸರ್.
ಅಲ್ಲ, ಕಾನೂನಾತ್ಮಕ ಮಾಡಿದ್ರಿ, ಮನೆ ಮನೆಗೆ ಹೋಗಿ ಮಾಡ್ಬೇಕು, ಬರಬೇಕಿತ್ತು. ಇಬ್ಬರೇ ಇದ್ದಾರೆ, ಅಧ್ಯಕ್ಷರು ಉಪಾಧ್ಯಕ್ಷರು ಮಾತ್ರ ಇದು ಜಮಾಬಂದಿ ಕಾರ್ಯಕ್ರಮ ಆಗಬಾರ್ದು.
ರಿಜಿಸ್ಟರ್ ಪೋಸ್ಟ್ ಎಲ್ಲ
ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಭಾಗವಹಿಸಬೇಕಾಗತ್ತೆ. ಯಾಕೆ ಅಂದ್ರೆ ನಿಮ್ಮ ಊರಿನಲ್ಲಿ ಏನೇನು ಕಾರ್ಯಕ್ರಮ ಆಗುತ್ತೆ ಎಲ್ಲವೂ ಕೂಡ ಪಂಚಾಯತಿ ಮುಖಾಂತರವಾಗಿ ಆಗೋದು. ಯಾವುದೇ ಒಂದು ಕ್ರಿಯೋಜನೆ ಮಾಡಿದ್ರು ಕೂಡ ಚುನಾಯಿತ ಪ್ರತಿನಿಧಿಗಳ ಸಹಕಾರ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಸಿ ಇ ಒ ಮತ್ತೆ ಪಂಚಾಯತಿ, ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಇಂಜಿನಿಯರಿಂಗ್ ವಿಭಾಗ ಇರ್ಬೋದು, ಆರೋಗ್ಯ ವಿಭಾಗ ಇರ್ಬೋದು, ಯಾವುದೇ ವಿಭಾಗದ ಸಹಾಯದಿಂದಲೇ ಇಲ್ಲಿ ಕೆಲಸ ನಡೀತಾ ಇರೋದು. ಹಾಗಾಗಿ ನಿಮ್ಮೆಲ್ಲರನ್ನು ನಾವು ಮತ್ತೊಮ್ಮೆ ಪ್ರಾ ಪ್ರಾರ್ಥಿಸೋದೇನಪ್ಪ ಅಂತ ಅಂದರೆ, ದಯವಿಟ್ಟು ಪಂಚಾಯತಿ ಸಭೆಗಳಿಗೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅಲ್ಲಿ ನಡೀತಾ ಇರುವಂಥ ಅಹವಾಲುಗಳು ಏನಿರ್ತವೆ ಅವುಗಳನ್ನ ನೀವು ಸ್ವೀಕಾರ ಮಾಡಬೇಕು. ಮತ್ತು ಜೊತೆಗೆ ಅಲ್ಲಿ ಏನೇ ನಡೀತದೆ ಅನ್ನೋ ಎಲ್ಲ ಅಂಕಿತವನ್ನು ಕೂಡ ತಾವು ಸ್ವೀಕಾರ ಮಾಡಬೇಕಾಗತ್ತೆ, ತಿಳ್ಕೊಳ್ಬೇಕಾಗತ್ತೆ. ಪ್ರತಿಯೊಬ್ಬರ ಜವಾಬ್ದಾರಿ. ಮತ್ತೆ ತೆರಿಗೆಯನ್ನು ಕೂಡ ನನ್ನ ವಿಶೇಷವಾದ ಮನವಿ, ಒಂದು ಪಂಚಾಯತಿ ಏಳಿಗೆ ಆಗಬೇಕು ಅಂತಂದ್ರೆ ನೀವು ಕಟ್ಟುವಂಥ ಸಣ್ಣ ಪುಟ್ಟ ತೆರಿಗೆಗಳಿರ್ತವೆ, ನೀರಿನ ತೆರಿಗೆ ಇರ್ಬೋದು ಅಥವಾ ಬೇರೆ ಬೇರೆ ತೆರಿಗೆಗಳಿರ್ಬೋದು, ಮನೆ ತೆರಿಗೆಗಳಿರ್ಬೋದು, ಅವುಗಳನ್ನು ನೀವು ಪಾವತಿ ಮಾಡಿದ್ರೆ ಇನ್ನಷ್ಟು ಸರ್ಕಾರದ ಜೊತೆಗೆ ನೀವು ಕೂಡ ಕೈ ಜೋಡಿಸಿದ್ರೆ ಇನ್ನಷ್ಟು ನಾವು ಹೆಚ್ಚಿನ ಅಭಿವೃದ್ಧಿಯನ್ನು ನಾವು ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ,
ಎನ್ ಆರ್ ಇ ಜಿ ಯೋಜನೆಗಾಗಿ ತೊಂಬತ್ತೇಳು ಲಕ್ಷ ತೊಂಬತ್ತೈದು ಸಾವಿರದ ಆರುನೂರು, ಎಸ್ ಬಿ ಎಂ ಯೋಜನೆಗಾಗಿ ಎಪ್ಪತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತೇಳು, ನೌಕರರ ಸಂಬಳಕ್ಕಾಗಿ ಇಪ್ಪತ್ತಾರು ಲಕ್ಷ ಒಂಬತ್ತು ಸಾವಿರದ ನೂರ ನಲವತ್ನಾಲ್ಕು, ಸದಸ್ಯರ ಗೌರವಧನ ಸದಸ್ಯ ಬಾಪೂಜಿ ಸೇವಾ ಕೇಂದ್ರದ ವಸೂಲಿಲಿ ಎರಡು ಲಕ್ಷ ಮೂವತ್ತೆಂಟು ಸಾವಿರ, ಒಟ್ಟು ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಆರು ಸಾವಿರ ರೂಪಾಯಿ ಕೂಡ ಸರ್ಕಾರದಿಂದ ಜಮಾ ಆಗಿರ್ತದೆ. ಅದೇ ರೀತಿ ಖರ್ಚಾಗಿರೋ ಅನುದಾನ ಸಿಬ್ಬಂದಿ ವೇತನಕ್ಕೆ ಇಪ್ಪತ್ತೈದು ಲಕ್ಷ ನಲವತ್ತೇಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರ ಗೌರವಧನ ಒಂದು ಲಕ್ಷ ಎಂಬತ್ತೈದು ಸಾವಿರದ ನಾನ್ನೂರು, ಕುಡಿಯ ನೀರು ಸಾಮಗ್ರಿ ಖರೀದಿ ಬಾಬ್ತು ಮೂರು ಲಕ್ಷ ಅರವತ್ತಾರು ಸಾವಿರದ ಐನೂರ ತೊಂಬತ್ತು, ಬೀದಿ ದೀಪ ದುರಸ್ತಿ ಹಾಗೂ ಬೀದಿ ದೀಪ ಸಂಬಂಧಪಟ್ಟಂಗೆ ಮೂರು ಲಕ್ಷ ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು, ನೀರು ಸರಬರಾಜು ದುರಸ್ತಿ ಬಾಬ್ತು ವೆಚ್ಚ ನಾಲ್ಕು ಲಕ್ಷ ಎರಡು ಸಾವಿರದ ನಾನ್ನೂರ ಐವತ್ತು, ನೈರ್ಮಲ್ಯ ಬಾಬ್ತು ವೆಚ್ಚಕ್ಕಾಗಿ ಅರವತ್ತಾರು ಸಾವಿರದ ಒಂಬ ಒಂಬೈನೂರ ಐವತ್ತು, ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಒಳಪಟ್ಟ ಕಾಮಗಾರಿ ಬಾಬ್ತು ನರೇಗಾ ಹಾಗೂ ಫಿಫ್ಟೀನ್ ಫೈನಾನ್ಸ್ ಒಳಗೊಂಡಂತೆ ಒಂದು ಕೋಟಿ ನಲವತ್ತೊಂದು ಲಕ್ಷದ ತೊಂಬತ್ತೆಂಟು ಸಾವಿರದ ನೂರ ಅರವತ್ತೆಂಟು, ಗ್ರಾಮ ಪಂಚಾಯತಿ ಸ್ಟೇಷನರಿ ಹಾಗೂ ಆಡಳಿತಾತ್ಮಕ ವೆಚ್ಚಕ್ಕೆ ಎಪ್ಪತ್ತೈದು ಸಾವಿರದ ಆರುನೂರ ಮೂವತ್ತೆರಡು, ಇತರೆ ವೆಚ್ಚ ತೊಂಬತ್ತಾರು ಸಾವಿರದ ಮುನ್ನೂರು, ಒಟ್ಟು ಒಂದು ಕೋಟಿ ಎಂಬತ್ತೆರಡು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ಒಂಬತ್ತು ಖರ್ಚಾಗಿರ್ತದೆ. ಇದರಲ್ಲಿ ಕಾ ಹದಿನೈದು ಹಣಕಾಸು ಕಾಮಗಾರಿ ವಿವರ. ಉಡುವೆಗೆರೆ ಗ್ರಾಮದ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ರಂಗಮ್ಮನ ಮನೆಯಿಂದ ಪುಷ್ಪರವರ ಮನೆಯವರೆಗೆ ಗ್ರಾಮ ನೈರ್ಮಲ್ಯ ಕಾಮಗಾರಿ, ಇದಕ್ಕೆ ಹದಿನೈದು ಹದಿನೈದು ಸಾವಿರದ ನಾನ್ನೂರ ನಲವತ್ತ್ಮೂರು ಖರ್ಚಾಗಿರ್ತದೆ. ಜುಟ್ನಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಎರಡು ಕೊಠಡಿಗಳಿಗೆ ಸುಣ್ಣ ಬಣ್ಣ ಮಾಡಿಸುವ ಕಾಮಗಾರಿ ಮೂವತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತು ಖರ್ಚಾಗಿದೆ. ಪರಗಂಚಿಕನಪಾಳ್ಯ ಗ್ರಾಮದಲ್ಲಿ ನೈರ್ಮಲ್ಯ ಕಾಮಗಾರಿ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೆಂಟು. ಕಗ್ಲಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮುಂಭಾಗದಿಂದ ನ್ಯಾಯಬೆಲೆ ಅಂಗಡಿಯವರೆಗೆ ಗ್ರಾಮ ನೈರ್ಮಲ್ಯ ಕಾಮಗಾರಿ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನೆಂಟು. ನೇತನಹಳ್ಳಿ ಗ್ರಾಮದಲ್ಲಿ ಮಮತಾರವರ ಮನೆಯಿಂದ ಗಂಗಾ ಹನುಮಯ್ಯನವರ ಮನೆಯವರೆಗೆ ಹಾಗೂ ನಾಗರತ್ನಮ್ಮನವರ ಮನೆ ಹತ್ತಿರದಿಂದ ಜಯಲಕ್ಷ್ಮಣವರ ಮನೆಯವರೆಗೆ, ಚಂದ್ರಶೇಖರ ಮನೆಯಿಂದ ಚಾಮುಂಡಿ ದೇವಸ್ಥಾನದವರೆಗೆ ಗ್ರಾಮ ನೈರ್ಮಲ್ಯ ಕಾಮಗಾರಿ ಮೂವತ್ತೇಳು ಸಾವಿರದ ಎಂಟುನೂರ ನಲವತ್ತ್ಮೂರು. ಚನ್ನಮ್ಮನಪಾಳ್ಯ ಎಸ್ ಸಿ ಕಾಲೋನಿಯಲ್ಲಿ ನರಸಪ್ಪನ ಮನೆಯಿಂದ ಚಿನ್ನ ವೆಂಕಟಯ್ಯನ ಮನೆಯವರೆಗೆ ಗ್ರಾಮ ನೈರ್ಮಲ್ಯ ಹದಿನೈದು ಸಾವಿರದ ನಾನ್ನೂರ ನಲವತ್ತ್ಮೂರು. ತಟ್ವಾಳು ಗ್ರಾಮದ S C S T colony Prakash ಅವರ ಮನೆಯಿಂದ ಸಿದ್ದಪ್ಪನವರ ಮನೆಯವರೆಗೆ ಹಾಗೂ ಉಮೇಶ್ ಶಂಕರ್ ಮನೆಯವರೆಗೆ ಗ್ರಾಮ ನೈರ್ಮಲ್ಯ ಹದಿನೈದು ಸಾವಿರದ ನಾನ್ನೂರ ನಲವತ್ತ ಹದಿನೈದು ಸಾವಿರದ ನಾನ್ನೂರ ಅರವತ್ತ್ಮೂರು.
ತಟ್ವಾಳು ಗ್ರಾಮದಲ್ಲಿ ಕುಮಾರ್ ಮನೆಯಿಂದ ಗ್ರಾಮ ನೈರ್ಮಲ್ಯ ಕಾಮಗಾರಿ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನೆಂಟು. ಪರಕ್ಷಿತನಪಾಳ್ಯ ಗ್ರಾಮದಲ್ಲಿ ಹತ್ತಿ ಮರದಿಂದ ಅಂಗನವಾಡಿವರೆಗೆ ಹಾಗೂ ಗ್ರಾಮ ನೈರ್ಮಲ್ಯ ಕಾಮಗಾರಿ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನೆಂಟು. ವ್ಯಾಸರಾಯನಪಾಳ್ಯ ಗ್ರಾಮದಲ್ಲಿ ಬಂಗಾರಪ್ಪನ ಮನೆಯಿಂದ ನರಸಿಂಹಮೂರ್ತಿ ಮನೆಯವರೆಗೆ ಹಾಗೂ ಅರಳಿ ಮರದ ವೃತ್ತದಿಂದ ಚನ್ನಬಸವಯ್ಯನ ಮನೆಯವರೆಗೆ ಗ್ರಾಮ ನೈರ್ಮಲ್ಯ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನೆಂಟು. ನೇತನಹಳ್ಳಿ ಗ್ರಾಮ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ವಿಕಲಚೇತನ ಸ್ನೇಹಿ ಶೌಚಾಲಯ ನಿರ್ಮಾಣ ಕಾಮಗಾರಿ ಎಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದು. ನೇತನಹಳ್ಳಿ ಗ್ರಾಪಂ ಕಚೇರಿ ಶೌಚಾಲಯ ದುರಸ್ತಿ ಮತ್ತು ನಿರ್ವಹಣೆ ಹಾಗೂ ಕಚೇರಿ ಮೇಲ್ಭಾಗದಲ್ಲಿ ಸಿಮೆ ಸಿಂಥೆಟಿಕ್ ಟ್ಯಾಂಕ್ ಅಳವಡಿಸಿ ನೀರಿನ ಸಂಪರ್ಕ ಕಲ್ಪಿಸುವುದು ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೆರಡು. ನೇತನಹಳ್ಳಿ ಗ್ರಾಪಂ ಕಟ್ಟಡ ದುರಸ್ತಿ ಮತ್ತು ನಿರ್ವಹಣೆ ಕಾಮಗಾರಿ ಲಕ್ಷದ ಇಪ್ಪತ್ತಾರು ಸಾವಿರದ ಅರವತ್ತೈದು. ನೇತನಹಳ್ಳಿ ಗ್ರಾಪಂ ಕಚೇರಿಯಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡ ದುರಸ್ತಿ ಮತ್ತು ನಿರ್ವಹಣಾ ಕಾಮಗಾರಿ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತು. ಚನ್ನವನಪಾಳ್ಯ ಗ್ರಾಮದಲ್ಲಿ ದೊಡ್ಡರಂಗಯ್ಯನ ಮನೆ ಮುಂಭಾಗದಿಂದ ಚರಂಡಿ ನಿರ್ಮಾಣ ಕಾಮಗಾರಿ ಮೂವತ್ತು ಸಾವಿರದ ಮುನ್ನೂರ ಒಂದು. ಒಟ್ಟು ಆರು ಲಕ್ಷ ಎಂಬತ್ತೈದು ಸಾವಿರದ ಆರುನೂರ ಎಪ್ಪತ್ತೊಂದು ಹದಿನೈದನೇ ಹಣಕಾಸಲ್ಲಿ ಖರ್ಚಾಗಿರ್ತದೆ. ಸಮುದಾಯ ಕಾಮಗಾರಿಗಳು: ಉಡುವೆಗೆರೆ ಗೋಮಾಳದಲ್ಲಿ ಅಭಿವೃದ್ಧಿ ಕಾಮಗಾರಿ ನಾಲ್ಕು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ಹದಿನೆಂಟು. ನೆಸೆಪಾಳ್ಯ ಗೋಮಾಳದಲ್ಲಿ ಗೋ ಅಭಿವೃದ್ಧಿ ಕಾಮ ಗೋಮಾಳದಲ್ಲಿ ಅಭಿವೃದ್ಧಿ ಕಾಮಗಾರಿ ಮೂರು ಲಕ್ಷ ಮೂವತ್ತೊಂಬತ್ತು ಸಾವಿರದ ನೂರ ನಾಲ್ಕು. ಉಡುವೆಗೆರೆ ಗ್ರಾಮದ ಹತ್ತಿರದಿಂದ ಪುಷ್ಪಕಂ ವೆಂಕಟೇಶ್ ಜಮೀನವರೆಗೆ ಜಲ್ಲಿ ರಸ್ತೆ ಕಾಮಗಾರಿ ಲಕ್ಷದ ಇಪ್ಪತ್ತು ಸಾವಿರದ ಒಂಬೈನೂರ ಅರವತ್ತು. ನೇತನಹಳ್ಳಿ ದಯಾನಂದನ ಮನೆ ಹತ್ತಿರದಿಂದ ಪಾಪಯ್ಯನ ಕೆರೆಯವರೆಗೆ ಜಲ್ಲಿ ರಸ್ತೆ ಕಾಮಗಾರಿ ಎರಡು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತೆಂಟು. ನೇತನಹಳ್ಳಿ ನಾರಪ್ಪ ನಾರಾಯಣಪ್ಪನ ಮನೆ ಹತ್ತಿರದಿಂದ ನೇರಳೆ ಮರದವರೆಗೆ ಜಲ್ಲಿ ರಸ್ತೆ ಕಾಮಗಾರಿ ನಾಲ್ಕು ಲಕ್ಷ ಇಪ್ಪತ್ತೆಂಟು ಸಾವಿರದ ನಾಲ್ಕು ಲಕ್ಷ ಎಲ್ಲ ನಾಲ್ಕು ಲಕ್ಷದ ಎರಡು ಸಾವಿರದ ಎಂಟುನೂರ ತೊಂಬತ್ತೊಂದು. ಉಡುವೆಗೆರೆ ಗುರುತಿಮ್ಮಯ್ಯನ ಕಟ್ಟೆ ಹತ್ತಿರದಿಂದ ರಂಗಸ್ವಾಮಯ್ಯನ ಜಮೀನಿನ ಹತ್ತಿರದವರೆಗೆ ನಾಲಾ ಅಭಿವೃದ್ಧಿ ಕಾಮಗಾರಿ ಲಕ್ಷದ ತೊಂಬತ್ತೆಂಟು ಸಾವಿರದ ನೂರ ಮೂವತ್ತೆರಡು. ಜುಟ್ನಳ್ಳಿ ದೊಳ್ಳಯ್ಯನ ಕಟ್ಟೆಯಿಂದ ಕೊಯ್ಲೂರು ಕಲ್ಲುವರೆಗೆ ನಾಲೆ ಅಭಿವೃದ್ಧಿ ಕಾಮಗಾರಿ ಅರವತ್ತ ಅರವತ್ತ್ಮೂರು ಸಾವಿರದ ಐನೂರ ಹದಿನಾರು. ಜುಟ್ನಳ್ಳಿ ಮುತ್ತುರ ಮುತ್ತಯ್ಯ ಕಟ್ಟೆ ಹತ್ತಿರದಿಂದ ನರಸೇಗೌಡನ ಗದ್ದೆವರೆಗೆ ನಾಲೆ ಅಭಿವೃದ್ಧಿ ಲಕ್ಷದ ಮೂವತ್ತ್ಮೂರು ಸಾವಿರದ ಮೂವತ್ತಾರು. ನೇತನಹಳ್ಳಿ ಆಂಜಿನಪ್ಪ ಜಮೀನಿನಲ್ಲಿ ಕಲ್ಯಾಣಿ ಅಭಿವೃದ್ಧಿ ಕಾಮಗಾರಿ ಐವತ್ತ ಐವತ್ತೊಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು. ಕರೇನಹಳ್ಳಿ ಗೋಮಾಳದಲ್ಲಿ ಗೋಕಟ್ಟೆ ನಿರ್ಮಾಣ ಕಾಮಗಾರಿ ಒಂದು ಲಕ್ಷದ ಏಳು ಸಾವಿರದ ನಾನ್ನೂರ ನಲವತ್ತು. ಗೊಲ್ರಟ್ಟಿ ಸರ್ಕಾರಿ ಶಾಲೆಗೆ ಶಾಲಾ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ಮೂವತ್ತು ಸಾವಿರದ ಮುನ್ನೂರ ಮೂವತ್ತಾರು. ಬಸವೇಶ್ವರ ಕಾಲೋನಿ ಪೂರಿ ಮೂಟೆ ಶಿವಣ್ಣ ಮನೆ ಹತ್ತಿ ಹತ್ತಿರದಿಂದ ಕಟ್ಟೆವರೆಗೆ ಚರಂಡಿ ಕಾಮಗಾರಿ ಲಕ್ಷದ ಮೂವತ್ತ್ಮೂರು ಸಾವಿರದ ಐನೂರ ಮೂವತ್ತಾರು. ನೆಸೆಪಾಳ್ಯ ಲೆಂಕಣ್ಣ ಮನೆ ಹತ್ತಿರದಿಂದ ಕೆಂಪಣ್ಣನ ಮನೆಯವರೆಗೆ ಚರಂಡಿ ಕಾಮಗಾರಿ ಒಂದು ಲಕ್ಷದ ಮೂವತ್ತೆರಡು ಸಾವಿರದ ಎಂಬತ್ತೆಂಟು. ಉಡುವೆಗೆರೆ ಮಾಗಡಿ ಮುಖ್ಯ ರಸ್ತೆಯಿಂದ ಶಿವಲಿಂಗಯ್ಯನ ಮನೆಯವರೆಗೆ ಎರಡೂ ಕಡೆ ಸಿಸಿ ಚರಂಡಿ ಕಾಮಗಾರಿ ತೊಂಬತ್ತೇಳು ಸಾವಿರದ ಒಂಬೈನೂರ ಅರವತ್ತು. ಉಡುವೆಗೆರೆ ಗೋಮಾಳದಲ್ಲಿ ಅಭಿವೃದ್ಧಿ ಕಾಮಗಾರಿ ಲಾಕ್ ನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಟು. ನೆಸೆಪಾಳ್ಯ ಮತ್ತು ಅದನ್ನೇ ತಂದೆ.
ಇದು ದಯಾನಂದ ಮನೆಗೆ ನೋಡಿ.
ಹಾಂ,
ಇದು ನೇತನಹಳ್ಳಿ ದಯಾನಂದ ಮನೆಯಿಂದ ಪಾಪಯ್ಯನವರಿಗೆ.
ನೇತೇನಹಳ್ಳಿ ದಯಾನಂದನ ಮನೆ ಹತ್ತಿರದಿಂದ ಪಾಪಯ್ಯನ ಕೆರೆವರೆಗೆ ಜಲ್ಲಿ ರಸ್ತೆ ಕಾಮಗಾರಿ ಎರಡು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತೆಂಟು. ನೇತನಹಳ್ಳಿ ನಾರಾಯಣಪ್ಪನ ಮನೆ ಹತ್ತಿರದಿಂದ ನೇರಳೆ ಮರದವರೆಗೆ ಜಲ್ಲಿ ರಸ್ತೆ ಕಾಮಗಾರಿ ನಾಲ್ಕು ಲಕ್ಷ ಎರಡು ಸಾವಿರದ ಎಂಟುನೂರ ತೊಂಬತ್ತೊಂದು. ಉಡುವೆಗೆರೆ ಗುಡ್ತಿಮೈನ ಕಟ್ಟೆ ಹತ್ತಿರದಿಂದ ರಂಗಸ್ವಾಮಯ್ಯನ ಜಮೀನಿನ ಹತ್ತಿರದವರೆಗೆ ನಾಲಾ ಅಭಿವೃದ್ಧಿ ಕಾಮಗಾರಿ ಲಕ್ಷದ ತೊಂಬತ್ತೆಂಟು ಸಾವಿರದ ನೂರ ಮೂವತ್ತೆರಡು.
ಇಪ್ಪತ್ತ್ಮೂರು ನೇತನಹಳ್ಳಿ.
ನೇತನಹಳ್ಳಿ ಆಂಜನಪ್ಪನ ಜಮೀನಿನಲ್ಲಿ ಕಲ್ಯಾಣಿ ಅಭಿವೃದ್ಧಿ ಕಾಮಗಾರಿ ಐವತ್ತೊಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು. ಕರನಹಳ್ಳಿ ಗೋಮಾಳದಲ್ಲಿ ಗೋಕಟ್ಟೆ ನಿರ್ಮಾಣ ಕಾಮಗಾರಿ ಲಕ್ಷದ ಏಳು ಸಾವಿರದ ನಾನ್ನೂರ ನಲವತ್ತು. ಇದು ಸಮುದಾಯ ಕಾಮಗಾರಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.